ಪುರಸಭೆಯ ಪಕ್ಷೇತರ ಸದಸ್ಯ ಹಾಗೂ ಸ್ಥಾಯಿ ಸಮಿತಿ ಸದಸ್ಯನ ಮೇಲೆ congress ಸದಸ್ಯ ಹಲ್ಲೆ ಮಾಡಿರುವ ಘಟನೆ davanagere ಜಿಲ್ಲೆಯ ಹೊನ್ನಳ್ಳಿಯ ಪುರಸಭೆಯ ಆವರಣದಲ್ಲಿ ನಡೆದಿದೆ. ಪುರಸಭೆಯ ಆವರಣದಲ್ಲಿಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಮಂಡನೆ ಹಮ್ಮಿಕೊಂಡಿದ್ದು, ಈ ವೇಳೆ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಹೊಸಕೆರೆ ಸುರೇಶ್ ಮೇಲೆ congress ಸದಸ್ಯ ಎಂ ಸುರೇಶ್ ಹಲ್ಲೆ ನಡೆಸಿದ್ದಾರೆ. ಸಭೆಗೆ ತಡವಾಗಿ ಬಂದ ಹೊಸಕೆರೆ ಸುರೇಶ್ ಸಭೆಯಲ್ಲಿ ಅಭಿವೃದ್ಧಿ ವಿಚಾರಗಳು ಸೇರಿದಂತೆ ವಿವಿಧ ವಿಷಯಗಳನ್ನ ಚರ್ಚೆ ಮಾಡಿ ಅದನ್ನ ಬಿಟ್ಟು ಗೊಂದಲ ಸೃಷ್ಟಿಸಬೇಡಿ ಎಂದು bjp ಸದಸ್ಯ ಓಬಳದಾರ್ ಬಾಬು ಹಾಗೂ congress ಸದಸ್ಯ ಎಂ ಸುರೇಶ್ಗೆ ಹೇಳಿದ್ದಾರೆ. ಇದರಿಂದ ಆಕ್ರೋಶಗೊಂಡ congress ಸದಸ್ಯ ಎಂ ಸುರೇಶ್ ಪಕ್ಷೇತರ ಸದಸ್ಯ ಹೊಸಕೆರೆ ಸುರೇಶ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಇದರಿಂದಾಗಿ ಸಭೆಯಲ್ಲಿ ಕೆಲಕಾಲ ವಾಗ್ವಾದ ಉಂಟಾಯಿತು. ತಕ್ಷಣವೇ ಇತರೆ ಸದಸ್ಯರು ಮಧ್ಯಪ್ರವೇಶಿಸಿ ಇಬ್ಬರು ಸದಸ್ಯರನ್ನ ಸಮಾಧಾನಗೊಳಿಸಿದ್ದಾರೆ. ಇದರಿಂದ ಸಭೆ ಅರ್ಧ ಗಂಟೆಗಳ ಕಾಲ ಮೊಟಕುಗೊಳಿಸಿದ್ದು, ನಂತರ ಅಧ್ಯಕ್ಷ ಮೈಲಪ್ಪ ಬಜೆಟ್ ಮಂಡಿಸಿದರು.
ಏನಿದು ಸಮಸ್ಯೆ ಹೇಳ್ರಿ? ಯಾರ ನಿಮಗೆ ಹೇಳ್ರಿ? ನಿಮಗೆ ಅಧ್ಯಕ್ಷ. ಅಧ್ಯಕ್ಷ ಯಾರು?
ನಾಮಿನಿ ಸದಸ್ಯ ಹೌದು ಇಲ್ಲ?